ನಿಮ್ ಕಿಶೆದಾಗ ಇಟ್ಕೊಂಡ್ರೆ ಪೈಜಿ
ಬಾದ್ರ ಬರ್ತೈತಿಲ್ ನೋಡು ಮರ.
ಬರೋತ ವಿಚಾರ ಮಾಡ.
ಸಂಗು ಇಷ್ಟು ದೊಡ್ಡ ಗಾಡಿ ಆದ್ರೂ ಬಂಪರ್ ಹಾಕೋ ಸಿಸ್ಟಮ್ ಹಿಂಗ ನಾವು ಇದನ್ನ ನೋಡಿದ್ರೆ ನಮ್ ಕಟ್ಟಾಗತ್ತ ನೆನಪಾಗತ್ತ ಹಳಿ ಹಳಿ.
ಏನಪ್ಪ?
ಇದಕ್ಕೆ ಎಲ್ಲಿ ಬರ್ತಾವ ಇದಕ್ಕೂ ಇದು ವೇಲ್ ವೇಲ್ ನೋಡ್ಕೊಂಡ ಹಾಕೋಬೇಕು ಇದಕ್ಕೂ.
ಸೆವೆನ್ ಡಬಲ್ ಫೋರ್ ಕೆದಂಗಿಲ್ಲ, ಈ ಏಟ್ ಡಬಲ್ ಫೈವ್ ಐತ್ಲ. ಯಾರಾದ್ರೂ ಒಬ್ರು ಬರ್ರಿ ನೋಡಾಕ.
ಆದ್ರ ಪಟ್ಟಿ ನಮ್ಕಿ ದಾಳ ಬರ್ತೈತಿ ಇದ್ರದ್ದು ತಳ.
ಅಲ್ಲ, ಇಟ್ಟದಕ್ಕ ನಾವ್ನ ಬ್ಯಾಡ ಅಂದ್ರು ಬರ್ತಿದ್ರು.
ಯಾಕಂದ್ರೆ ಈ ಗಾಡಿಗೆ
ನಲ್ವತ್ನಾಲ್ಕು ಎಚ್ ಪಿ ಗಾಡಿ ಐತಿ, ಐವತ್ತೈದು ಎಚ್ ಪಿ ಬಂದ.
ಸಂಗು ಇದ್ ಏನ್ ಮಾಡ್ಯಾರ ನೋಡ, ಸೇಮ್ ಹಿಂಗ.
ಅಣ್ಣ, ಇದಕ್ಕ ನೋಡಣ ಯಾರ ಬ್ರ್ಯಾಂಡ್ ಅತ್ತಾರ. ಇಲ್ಲಿ ಗೌಡ್ರುಗಳು ಬ್ರ್ಯಾಂಡ್ ಅತ್ ನೋಡಣ.
ಬರೀ
ಈಗ ನಾಲ್ಕು ಗಾಡಿ ಅದಾವಣ. ಒಬ್ಬನ ಬಂದಾನ ಮತ್ ಸುಮ್ ಕುಂದ್ರ. ಇಬ್ರ ಅದ್ರ ಹಾ ಈ ಬೇಕು ಅಣ್ಣ, ಚೇಂಜಸ್ ಇರ್ಬೇಕು. ಸ್ವರಾಜ್ ಗಾಡಿ ಐತಿ ನಲ್ ಐವತ್ತೈದು ಎಚ್ ಪಿ ಕಣದಾಗ.
ಐವತ್ತು ಎಚ್ ಪಿ ಗಾಡಿ, ಐವತ್ತು ಎಚ್ ಗಾಡಿ.
ನಲ್ವತ್ನಾಲ್ಕು ಎಚ್ ಪಿ ಗಾಡಿ, ಸೆವೆನ್ ಡಬಲ್ ಫೋರ್ ಐತ್ನ. ಯಾವ್ದೋ ಒಂದು ಕಣದಾಗ ಯಾವ್ದೋ ಒಂದು ಸಾಕ. ಈಗ ಡಬ್ಬಿ ಜಗಕ್ ಐತ್ನ ಇದ.
ಇಲ್ಲ ಪೂಜೆ.
ಹುಚ್ಚ ಮಗ ಏನ್ ಅಳಗಾಲ ಹುಚ್ಚ ಮಗ ಇವ ಮಳ ಸುಳಿ ಮಗನ. ಯಾರ ಗೊತ್ತಿಲ್ಲ ಮುಂದೆ ನನಗೂ. ಇಲ್ಲಿದೆ ಇದ್ದಂಗ ಬರಲ್ತದ.
ಹಾಕ್ಸ್ಕೊಟ ಬಂದ್ ಮಾಡ್ಲೆ.
ಹೇಳ್ತಂದ್ರ ಕಿರಿ ವಾಳೆ ಮುಳೆ ಕಟ್ಕಟ ಆದತ್ತದ. ಮತ್ತ ಒಬ್ಬ ಒಲಿ ಬಾ, ಒಬ್ಬನ ನಾನು ಮತ್
ಚಾನಲ್ ತೋರಿದ ಒಳಗಿಂದಲ್ಲೇ ಸಪೋರ್ಟ್ ತೋರ್ಸದಕ್ಕೆ.
ಇದಕ್ಕಣ ಅಣ್ಣ ಬೋರ್ಡ್ ಫುಲ್ ಹೆವಿ ಅದಾವ ನೋಡಣ. ನಾನು ಇಂಡಿಯಾಸ್ the number one ನೋಡಣ. ಒಳಗೆ ಹೋಗ್ಕನ ಅವ
ಅಲ್ಲಿ ಪರ್ಸಲಿ ಪರ್ಸಲಿಗೆ ಪರ್ಸಲಿಗೆ ಹೆಂಗ್ ಕೊಡ್ತಾನ?
ಸಪೋರ್ಟ್ನ ಇದು ಮೆಟ್ಗಾಡ್ ಮೆಟ್ಗಾಡ್ ಸಪೋರ್ಟ್ನ.
ಇಲ್ಲಿ ಇಲ್ಲಿ ನೋಡಿ.
ಪರ್ಸಲಿಗೆ ಹೆಂಗ್ ಕೊಡ್ತಾನ ಸರ್?
ಯಾರು ಬಂದೇ ಇಲ್ಲ.
ಈಗ ಡಬ್ಬಿ ಜಗುದ್ನ ಇದು ಗಾಡಿ ಅಗಣ.
ದಂಡಿಲ ನಂಬರ್ ಒನ್ ಇದು.
ಅಣ್ಣ ಅಗಳಾಡಕತ್ತ ನಾ ಹುಡ್ಡ.
ಏ ಗಾಡಿ ಒಳಗಡೆ ತಗೊಂಡನ
ಏ ಹೌದಣ್ಣ ಗಾಡಿ. ಹಾ
ಬ್ರ್ಯಾಂಡ್ ಎದಿಗ್ ಚುಸ್ತಲ್ಲ ಏನ್ ಬ್ರ್ಯಾಂಡ್ ಚುಸ್ತೈತಿ ಅಂತ ಮಾತಾಡಿದಾರ.
ಏ ಇವ್ರದ್ದು ಜೀರೋ ಮೇಂಟೆನೆನ್ಸ್ ಗಾಡಿ ನೋಡಣ.
ಏ ಮತ್ತೆ ನನಗ್ ಚುಸ್ತಲ್ಲ
ಎಷ್ಟ್ ನೋಡಿ ಮ್ಯಾಗ
ಅಣ್ಣ ಇವ ಈ ಗಾಡಿಗೆ ಮೆಡಗಾಡ್ ಸಪೋರ್ಟ್ ತೋರ್ಸಿದಕ್ಕ ನಮ್ ಗಾಡಿ ಅಸಹ್ಯ ಮಾಡ್ತಾರ ತನ್ನ ಇವ್ ಸ್ವರಾಜ್ ಗಾಡಿ ಅಂತೇಳಿ ಭಾಳ ಹೆಮ್ಮೆ ಅಂದ್ ಹೇಳ್ಕೊತಾನ.
ಮುಖ ತೋರ್ಸ ತೋರ್ಸ.
ತೋರ್ಸಿ ನೋಡಿ.
ಇವನೇ ಸ್ಕ್ರೀನ್ ರೆಕಾರ್ಡ್ ಮಾಡ್ತಾರೆ ಒಂದು.
ಇವನ್ ಮುಖ ನೋಡಣ, ಸ್ಕ್ರೀನ್ ರೆಕಾರ್ಡ್ ಯಾಕ.
ಈಗ ಇನ್ನೊಂದು ತೋರ್ಸು. ಈಗ ಇದು ಯಾಕ ಏನಾತ್ ನಿನಗೆ?
ಚಲೋ ಆಕತ್ ನಾ ಗಾಡಿ ಬಂದಿರ್ತೈತಿ.
ಅಂದ್ರೆ ಟ- ಈಗ ಇನ್ನೊಂದ್ ಎರಡ್ ಮೂರ್ ಗಾಡಿ ಹೋದಾನ.
ಪೂಜೆ ಮಾಡಿ ಬಿಡ್ತಾರೆ, ಪೂಜೆ ಮಾಡೋಲ್ಲ.
ಹ್ಮ್. ಅಂದ್ರೆ ಟೈಮಿಂಗ್ ಒಳಗ
ಅಂದ್ರ ಟೈಮಿಂಗ್ ಮ್ಯಾಗ ಇರ್ತತ್ಲ ನಾ ಇಲ್ಲಿ. ಹಾ, ಈ ಟ್ರಾಗ್ ಇಟ್ಟು ಯಾವ ಫಸ್ಟ್ ಹೋಗೋಣ ಅದ.
ಹಾ, ಟೈಮಿಂಗ್ ಮೇಲೆ ಅಂದ್ರೆ ಯಾವ್ದು ತಲೆ ಮಾಡ್ಸಿರ್ತಾರ.
ಹೌದಾ?
ನಾವ್ ಒಯ್ತಾವನ ಅದ್ರ ಟೈಮ್ ಒಳಗ ಒಯ್ಬೇಕಲ್ಲ, ಈಗ ಇಟ್ಟು ಟೈಮ್ ಒಳಗ ಒಯ್ಬೇಕು.
ಹಾ, ಅಂಪೈರ್ ನೋಡ್ ನಾ ಹೇಳತನ. ಹಾ, ಹಿಂದೆ ಕೊಡು.
ಏಟ್ ಜಗತನ್ ಜಗ್ಲಿಲ್ಲ ಅವನು ಕೇಳ್ಯಾರ ಹೊಸಾಡ್ದ ಅನ್ಸತ್ತೆ.
ವಾಜ್ ಐತಿ ಅಣ್ಣ, ವಾಜ್.
ಅದಕ್ಕ ಜಗ್ಗಿ ಬಿಡತಾರ ಅವ್ರ.
ಇಲ್ಲ, ಆ ಕಡೆ ಜಾಗ ಎಳ್ಕೊಂಡ್ ಹೋಗ್ಬೇಕಾಗತ್ತ ನೋಡಿ ಈಗ.
ಏ ಮರ, ಅದಕ್ಕ ಸುಮ್ಮ ಒಂದ್ ಈಟ್ ಮುಂದಕ್ಕೆ ಹೋಗಿ ಬಿಟ್ಟು ಬಿಡ್ತಾರ ಇದನ್ನ. ಮತ್ ಇದನ್ನ ಹೊಳಸ್ಕೊಂಬರ್ಕೊಂಡ ಮತ್ ಸಂಜೆ ಆಕತ್ ನಾವು ಮತ್ತೊಂದ್ ಗಾಡಿ ಆಡ್ತತಿ. ಚ ಚಲೋ ಆಗ್ಬೋದು.
ಊರ್ ರೌಂಡ್ ಹೊಡ್ಕೊಂಡ್ ಹೋಗ್ಬೇಕಾಗತ್ತ ಹೊಲಸಂದ ಆದ್ರ.
ಹಲೋ ಬ್ರೋ, ಹೇಳ.
ಕಡಿ ಮಂದಿಗೆ ಹಿಡಿ.
ಯಾಕಣ ಬರೇ
ಮಂದಿಗೆ ಮಂದಿಗೆ ಹಿಡಿ.
ಎದರ ಬಂದಿನ ಲೈವ್ ನಾನು
ಏ ನಾ ಈಗ ಯೂಟ್ಯೂಬ್ದಾಗ ಬಂದ್ ನೋಡ.
ಯೂಟ್ಯೂಬ್ ಹೆಂಗೆ ಹೋಗೋದ್ನ?
ಯೂಟ್ಯೂಬ್ದಾಗ ಅಣ್ಣ ಚಾನಲ್ ಐತೆ ಅಣ್ಣ.
ಹಾಂ, ಚಾನಲ್ ಏನು ಮಾಡಿ ಬರ್ತಿಲ್ಲಪ್ಪ ನಾವು.
ಟೈಮ್ ನಾಲ್ಕು ನಲ್ವತ್ತೆಂಟು ಆತಲ್ಲ, ಇವ್ ಮುಗಿಬೇಕಾರ ರಾತ್ರಿ ಹತ್ತಾಕತ್ತಲ್ಲ.
ಹಾ, ಎಷ್ಟೊತ್ತನ?
ಒಟ್ಟು ಮುಗಿಬೇಕು, ಒಂದು ಅಲ್ಲಿ ತನಕ ಹೋಗ್ಬೇಕು ಹೋಗ್ಬೇಕು ಒಂದು ಟೈಮ್ ಇದಾಗುತ್ತೆ.
ಒಂದು ಐವತ್ತು ಮಂದಿ ಆಗ್ಬೇಕು ನಾ ಚಾನಲ್.
ಹಲೋ.
ನೀವು ಮಾಡಿದ್ರ.
ಬ್ರ್ಯಾಂಡ್ ಕಂಪ್ನಿ ಮಾಲೀಕಣ ಸ್ವರಾಜ್ ಬ್ರ್ಯಾಂಡ್ ಅನ್ನೋ ಅಣ್ಣ ಕೊಲ್ಹಾರ್ನ ಕೊರ್ತಿ ಕೊಲ್ಹಾರ ಯು ಕೆ ಪಿನ ಮೇನುಟದ ಕೊಲ್ಹಾರ್ನ
ಏಸ್
ಅವನ ಸ್ವರಾಜ್ ಸ್ವರಾಜ್ ಅಂತಲ್ಲ ಅವನ ನೋಡ.
ಏಸ್ ಮಂದಿ ನೋಡತ್ತಾರ.
ಹದಿನೈದು ಆಗ್ಯಾರ.
ಕನ್ನಡದಂಗ ಬರಂಗಿಲ್ಲ ಇಲ್ಲ.
ಇಲ್ಲ, ಆಗಲೇ ಐವತ್ತಿದ್ರಲ್ಲ ಹೋದಗಳೇ ಅಣ್ಣ. ಇವ್ ಯಾವ ಒಬ್ಬ ಸುರೇಶ್ ಲೆಂಕ್ಯಪ್ಪಗಳು ಇವ ಅಣ್ಣ ಭಾಳ ದಿವಸ ಆತ್ ನಾ ನನಗೆ ಅಪೋಸಿಟ್ ಅದಾನ, ಅವಂಗ ಒದ್ ಕಳ್ಸ್ರಿ ನಾ. ಇಲ್ಲೇ ಇಲ್ಲೇ ಅದಾನ ಅಣ್ಣ, ಸಾರಿ ಅಣ್ಣ.
ಯಾಕೋ ನೋಡಕತ್ತಿದಿ, ಅದ್ರ ಒಂದು ಬಿಡತ್ಯಾ? ಇಟ್ಟ್ಯಾಕ ಸಂಗ ಇಟ್ಟ್ಯಾಕ ಮಟ್ಟು ಯಪ್ಪು ಇಟ್ಟು ಕ್ಯಾಮ್ರಾ ಹೊಲಸ ಯಪ್ಪು ನಿನ್ನ ನಂದ ಫೋನ್ ತಗೋಲ್ಲ ಹೆಂಗಿತ್ತಂದ್ರ ನಿಂದ ಹೌದಲ್ಲಿದೆ.
ಏ ನೀ ಡಾಟಾ ಸೇವರ್ ಇಟ್ಟಿರ್ಬೇಕು ಹೋಗ ಹುಚ್ಚಿ.
ಹಾ, ಕಂಪನಿ ಹೆಸರು ಇಡತ್ತನ.
ಟಾಟಾ ಸೇವರಣ.
ಟಾಟಾ ಸೇವರ್ ಇಟ್ರೆ ಕ್ಯಾಮ್ರಾ.
ಕ್ವಾಲಿಟಿ ಬಡ್ಕೋಲ.
ಏ
ಈಗ ಇಟ್ಟು ಟಾಟಾ ಸೇವಾರ ಮೊದಲು ನಾರ್ಮಲ್ ಐತದ.
ಈಗ ಇಡ್ತಾನ ನೋಡ.
ಹೈ ಕ್ವಾಲಿಟಿ ಇಟ್ ನಾವೀಗ.
ಏನ್ರ ನಾನು ಹೈ ಕ್ವಾಲಿಟಿ ಕೊಂಡ್ರಲ್ಲ ಅದ ನೋಡ್ಕೊಂಡ್ರಲ್ಲ. ಏನಣ್ಣ ಅದ?
ಅಣ್ಣ ಚಲೋ ಆಗತ್ತದಕನ.
ಸಂಗುಂದ ಮಾಟ ಬರಲ್ಲ ಐತೆ.
ಹೈ ಕ್ವಾಲಿಟಿ ಇಟ್ರಣ.
ಸ್ಟ್ರೈಕ್ ಹಿಡಿಯಾಕತ್ ನಂದು.
ಹೈ ಕ್ವಾಲಿಟಿ ನೋಡಿಲ್ಲ, ಹೈ ಕ್ವಾಲಿಟಿ ಅಂದ್ರೆ
ಐದು ಸಾವಿರದ ಒಂದು ಸಾಕಡೆ ಮರ.
ನೋಡೋರ್ ಗಾಬ್ರಕ್ಕಾರ.
ನಂದ್ರ ಚಂದ ತೋರ್ಸದ
ಅವ್ನ್ ಚಂದ ತೋರ್ಸಿದ್ರ ಸಾಕು.
ನೋಡೀಗ.
ಹ್ಮ್ ನೀ ಬಾಳ ಸೇಕ್ ಮಾಡಿದ ಅಂದ್ರೆ ಹೊಲಸ್ ಹಿಡಿದೈತಿ.
ಈಗ
ಹಾ,
ನಾನು ಯೂಟ್ಯೂಬ್ ಹಾಕೊಂಡಿಲ್ಲ.
ಸೇಕ್ ಬಾಳ ಮಾಡ್ಬೇಡ.
ತೋರ್ಸಿಗ.
ಇದೇ ಐತಿ ತಡಿ. ಯಾವ್ದು ಹಂಗೆ ತೋರ್ಸು. ಹಂಗೆ ಬರ್ಲ.
ಡ್ರೈವರ್ ಸರ್.
ಹಾ, ಈಗ ಚಲೋ ಮಾಡ್ತಾರ ನಾ ಗಾಡಿ ಇದನ್ನ. ಹೆಂಗ್ ಬರತ್ಲೇರಗೆ?
ಹಂಗೆ ಐತಿ ಇದು ಸೇಮ್.
ಹೈ ಕ್ವಾಲಿಟಿ ಇಡತ್ ನಿಲ್ರಿ ನನಕ ನಂದು ಲೋ ಕ್ವಾಲಿಟಿ.
ಕ್ವಾಲಿಟಿ ಹೊಡಿ ಒಲೆ ಅಲ್ಲಿ
ಹೈ ಕ್ವಾಲಿಟಿನೇ ಐತಿ ಒಂದು.
ಬಂದಾತ ಹೈ ಕ್ವಾಲಿಟಿಗೆ ಗಪ್ ಜಗತದ.
ಸಂಗು ಹಾ ಸಂಗು, ನಿಂದು ಪ್ರಾಬ್ಲಮ್ ಐತಿ ಸಂಗು. ನಿಂದ್ರ ಅಟ್ಟ ಕ್ಲಿಯರ್ ಆಗಿತ್ತು.
ಹಾ, ಆಲ್ ಹೇಳಪ್ಪ.
ಡಾಟಾ ಪ್ರಾಬ್ಲಮ್ ಮತ್ತೇನಿಲ್ಲ. ನಿನ್ ಫೋರ್ ಜಿ ಜಾಗ ಫೈವ್ ಜಿ ಐತೆ,
ಫೋರ್ ಜಿ ಅಣ್ಣ, ಫೋರ್ ಜಿ ಬೋರ್ಡ್ರ್ ಬರ.
ಅದಕ್ಕೆ ಐತ್ಲ ಆಯ್ತು. ಕಾಪ್ನ ಜಗ್ ಕೊಡುವಂತದ ವೀಕ್ಷಕ ವೀಕ್ಷಕರಿಗೆ.
ನಾನು ಫೈವ್ ಜಿ ಜಗ್ತಂದ್ರೆ ಎರಡು ನಿಮಿಷ ನಡಸ್ತತಿ, ಫೋರ್ ಜಿ ಜಗ್ತಂದ್ರೆ ಎರಡು ನಿಮಿಷ ನಡಸ್ತತಿ. ಅಲ್ಲಿ ಫೋರ್ ಜಿ ಫೈವ್ ಜಿ ಐತಂದ್ರೆ ಇವನಿಗೆ ಇರ್ತದ.
ಗೌಡ್ರುಗಳೇ ಇವ್ರ ತಮ್ಮಾರ್ ನೋಡ್ರಿ ಅವ್ರು.
ಮಾರ
ಏ ಬಿಡ, ಏ ಏ ನಾನು ಫೋನ್ ಮುರಿದಿರಿ ಸರಿ.
ಮನೆ ಆತ ಮಾರ ನೋಡ ನಿನಗಿನ ಬಂದ್ರೆ ಯಾಕೆ ಸುಖ ಕ್ಯಾಮ್ರಾ
ಐದು ಸಾವಿರದ ಒಂದು ಇದ್ದಂಗೆ ಐತೆ ನಾ ಫಸ್ಟ್.
ಐ ಸರ್.
ಹತ್ತು ಸಾವಿರ
ಹತ್ತು ಸರ್ ಇಲ್ಲ ನಾವು.
ಮೀಟ್ರ್ ಬೇಕು, ಮೀಟ್ರ್ ಮೀಟ್ರ್.
ಮರಿಗಳು ಮರಿಗಳ್ರಿ ಇವನ ನೋಡ್ರಿ ಮರಿಗಳು. ಖರೆ ಕೈ ಕಟ್ಟ್ಯಾನ, ಭಾರಿ ಒಳ್ಳೆ ಮನುಷ್ಯ. ಇದ್ರು ಇಲ್ಲಾರ್ದಂಗ ಇದ್ರು ಇಲ್ಲಾರ್ದಂಗ ತೋರ್ಸ್ತಾನ.
ನೀ ಕೈ ಬಿಟ್ಟಿದ್ದೇನ? ಇವನೊಂದ್ ತೋರ್ಸು ಮರ, ಇವನ್ ತೋರ್ಸಲಾಗ ನೀವು ಬಾಳ ಇದು ಮಾತಾಡತನ.
ಯಾರಲ್ಲೇ ಅದೇನೆ
ಯಾಕೇನು ಏನ್ ಆಗತ್ತೆ ಏನಾಗ
ನಾವೆಲ್ಲ ಇದೇ ಈಗ ಅಲ್ಲಿ ಎಲ್ಲ ಜನಕ್ಕೆ ಹೇಳೀನಿ ಹಿಂಗ ಹಿಂಗ ಅಂತ ಹೇಳಿ.
ಬಿಡಪ್ಪ, ಏನ್ ನಾವು ಏನ
ಆ ಗಾಡಿಗಳು ಬರ್ತಾ ಇಲ್ಲ ಇನ್ನ ನಾಲ್ಕೈದು ಅಲ್ಲೇ ತರ್ದಿಲ್ಲ ಅವ್ರ.
ಬಾದಳು
ಪೂಜೆ ಆತ್ನ ಈಗ.
ಪೂಜೆ ಏನ್ ಮಾಡೋದು?
ಇನ್ನ ಲಾಡ್
ಲಾಟ ಮಾಡಿಲ್ಲ ಅಲ್ಲ.
ಸುಮ್ ಸಂಬಂಧ ಮುಂದೆ
ಪೂಜೆ ಅದಾವ ಮರ ಸುಮ್ಮಟ ಮುಂದಕ್ಕೆ ಇಡ ಬಿಡ್ತಾರ, ಮುಂದಕ್ಕೆ ದೂರ ಬಿಡಂಗಿಲ್ಲ ಇವ್ರು.
ಹೊಡಿಬೇಕು ಇದ್ರದ್ದು ಎಷ್ಟು ತಿಂಡಿ ಐತಲ್ಲ.
ಎಸ್ ಎಸ್ ಪಿ ಗಾಡಿ ಎಲ್ಲ ಹೋಯ್ತು ಐವತ್ತೈದ.
ಹಾ, ಇವತ್ತೈದು
ಐವತ್ತೈದರ ಒಳಗೆ ಯಾವ ಬೇಕಾದ್ರೂ ತೊಂಬರ್ರಿ.
ಹಾಂ,
ಸುಮ್ ಪೂಜೆ ಸಂಬಂಧ ಆಗ್ಯಾರ ಅವ್ನು.
ಐವತ್ತೈದು ಐವತ್ತೈದು
ಜೀರೋ ಇಂದ ಐವತ್ತೈದರ ಮಟ ಐತ್ ನಾ.
ಸಂಜೆ ನಿನಗೆ ಏನಾಗ್ತದೆ ಸರಿ ಕಡೆ
ಚಲೋ ಆತ್ ನೋಡ.
ಮುಖ ಹಬ್ಬ ಹೇಳ್ತಿದ್ನು ಒಂದೇ ಪಟ್ಟಿನ
ಭಾಳ ದೂರ ಹೋಗಂಗಿಲ್ಲ ಇವ ಅಣ್ಣ.
ಏನ ನಿಂದ್ರ ಇದು ಮಾಡತ್ತಾರ ನಿನ್
ಹತ್ತಂಗಿಲ್ಲಲ್ಲ.
ಹಾ ಸಂಗು ಪಟ್ಟಿನ ಹತ್ತ
ನಡಿತೈತಿ, ಪಿರ್ಕಿ ಹೊಡ್ದ ಹೋಕತಿ.
ಏನ ನಿಂದ್ರತ್ತ ಪಟ ಕಟ್ಟತ್ತಾರ ಪಟ.
ಅಂದ್ರ ಗಾಡಿ ಹಿಂದ್ ಹೋಗ್ಬಾರ್ದ
ಹೌದ್ ಮತ್ತ ಹಿಂದ್ ಹೆಂಗ್ ಹೋಣ? ಹಿಂದ ಅಂದ್ರ
ಯಾರ ಕ್ಲಚ್ ಹಿಡ್ದಂದ್ರ ಗೆಮ್
ಅಂದ್ರ ಡೌನಲ್ಲಿ ಹೋತಂದ್ರ ಮತ್ತ್ ಮುಂದ್ ಬರ್ತದ ಗಾಡಿ. ಅಣ್ಣ ಒಂದ್ ಹತ್ತ ಹನ್ನೆರಡು ಗಾಡಿ ಇರ್ಬೇಕಣ್ಣ, ಹತ್ತು ಗಾಡಿ ಅಂತ ಅದಾವ.
ಇದ್ರಾಗ ಕೆಡದ್ರ
ಬಂದಾಗ ಅಲ್ಲಿ ಸಿಂಗಲ್ ಕುರ್ತ ಆಗೈತೆ ನೋಡಿ.
ಹಾ ನೋಡ್ ಮತ್ತೆ ಏನ್ ಇರ್ತಿ ಇರ್ಲ ಅವ್ನು ಈಗ ತಿರುಗಲಿಲ್ಲ ನಾವು ಗಾಡಿ.
ಮತ್ ಮತ್ತೊಂದ ಕುಬೋಟ
ಪಟ್ಟಿಲ್ಲ ಕಲ್ಕೊ ಹಚ್ಚದ.
ಅದ
ಸಂತೋಷನ ಆರಾಮ ಹೊಕ್ಕಾವ.
ಬರ್ತಾ ಬಿಡ ಇಲ್ಲಿ ಬಸ್ ನನಗೆ.
ಇದ ಗಾಡಿ ಸೇಮ್ ಅಟ್ಟ ಹದಿನೈದ ಕೊಟ್ರ ಕಿತ್ಕೋತ ಅಂತ ಅನ್ನದ.
ನಾಲ್ಕು ಬುತ್ತ ಆಗ್ಬೇಕಾಯ್ತು, ನಾಲ್ಕು ಬುತ್ತ ಆಗ್ಬೇಕಾಯ್ತು.
ನಾ ವಾದ್ಯಾಡೋದು ಕುಬಟ ಬರ್ತೀನಿ.
ಹತ್ರ ಅವ್ರಿಗೆ ಹಾಕಿ ಫಸ್ಟ್.
ಬಸನ ಬಂದಾನ ಬಿಡ್ರಿ ಮುಂಬ.
ಹೋಲ್ ಬಿಡು ಮರ, ಇದೇ ಏನ್ ಮಾಡಿದ್ಲ ಹಂಗೆ
ಹಾ
ಏನಿಲ್ಲ.
ಒಂದ್ ಗಾಡಿ ಮುಗಿತ್ನ, ಇನ್ನೊಂದ್ ಎರಡ್ ಮೂರ್ ಗಾಡಿ ಬಂದವನ. ಒಂದ್ ಸೋಲಿಸ್ ಬತ್ನ.
ಯಾವ ಗೊತ್ತ ಸೋಲಿಸಿ ಎಲ್ಲಿತ್ತು ಇದು?
ಪೊಲೀಸ
ಬಟ್ ಗಜ್ಜಿಗೆ ರಾಜ್ ಅಣ್ಣ ದೇಶ ಪ್ರೇಮಿ ಗಾಡಿ ಬಂದಿಲ್ಲ. ಪ್ರೈಸ್ ಕಮ್ಮಿ ಐತ್ ನಾ ಇಲ್ಲಿ, ಐದ್ ಸಾವಿರದ ಒಂದೈತಿ. ಅದೆಲ್ಲಿ ಬರ್ಬೇಕು ನಾ ದೊಡ್ಡ ಗಾಡಿ.
ನಮಗೆ ಕೈ ಹಿಡ್ದ ಮ ಜಾಗ ಮತ್ತು
ಇಲ್ಲ ಲೋಕಲ್ ಕೊಡ್ಯಾನ.
ಇದೇ ಇದ್ದಿದ್ದಿಲ್ಲ
ದೇಶ ನಮಗೆ ಬರೋ ಹೆಚ್ಚು ಬರ್ಬೇಕಂತ ಅಲ್ಲಿ ಬಂದ ಈ ಕಡೆ.
ಹತ್ತ ಹತ್ತ ಹನ್ನೆರಡು ಗಾಡಿ ಅದಾವ.
ನಮಗ ನೆಟ್ವರ್ಕ್ ಪ್ರಾಬ್ಲಮ್ ಐತ್ ನಾ.
ಡಾಟಾ ಹಾಕ್ಸ್ಕೊಂಬಿಡ್ಲ.
ಡಾಟಾ ಐತಿ, ಹಾಕೊಂಡ್ ಏನ್ ಮಾಡವ?
ಎಷ್ಟೈತಿ?
ಇನ್ನೊಂದ್ ಐದ್ನೂರ್ ಎಂ ಬಿ ಐತಿ.
ಮತ್ತ ಐವತ್ತೈತಿ ಹೇಳ್ತಿಲ್ಲ.
ಟಾಟಾ ಇದ್ರ ಅದು ಕ್ವಾಲಿಟಿನ ಕಮ್ಮಿ ಇರ್ತದ. ನೀವು ಹೇಳ ಎಷ್ಟ್ ಬಂದಾರ ಈಗ?
ಈಗ
ಏನಪ್ಪ ಅವ್ರ ಗಾಡಿ ಎಬ್ಸಾಲಿ ಜಗ್ಗಾಡ ನೋಡಿದ್ರು ನಾವು ಒಂದ್ ಎರಡ್ ಗಾಡಿ
ಮೂವತ್ತ್ ಅದಾರ ಮಾಮ.
ಆರಕ್ಕ ಜಾಗ ಬಿಟ್ಬಿಡು ನಾವು.
ಈಗ ಇರೋದ ಟ್ರ್ಯಾಕ್ಟರ್ ಪೋ ಅಯ್ಯಪ್ಪ, ಹುಚ್ಚದ್ ಬರ್ತದ ಮಂದಿ.